ಅಲ್ಲ ಕಣೆ ಭಾಗ್ಯಮ್ಮ, ತೊರ್ಯಾಗೆ ಎಂತ ಚೆನ್ನಾಗಿ ಬರ್ತಾವಮ್ಮ ನೀರು. ನಾನು ನೀರಿಲ್ವೇನೋ, ಬ್ಯಾಸ್ಗೆ ಹೋದಷ್ಟು ಬೇರೆ ಮಳೆ ಸರಿಯಾಗಿ ಬಂದಿಲ್ಲ ಅಂತ ನಾನು ತಿಳ್ಕೊಂಡಿದ್ದೆ. ನೀರು ನೋಡಿ ಹೆಂಗ್ ಬರ್ತವೆ ನಮ್ಮೂರಾಗೆ. ಏ, ನೀರು ಇದ್ರಾಗೂ ಇರ್ಲಿಲ್ಲ ತೊರೆಯಾಗೆ, ಚಾನಲ್ ನೀರು ಎತ್ತೀವ್ರಿ. ಚಾನಲ್ ನೀರ ಇರಾಗ ತಿರುವ್ಯಾರಂತೆ ತೊರೆಯಕ್ಕೆ, ಅದಕ್ಕೆ ಬತ್ತಾ ಇದ್ದಾವೆ. ಹಾ, ದನಗಳಿಗೂ ಕುರಿಗಳಿಗೂ ಎಲ್ಲದಕ್ಕೂ ನೀರಿಲ್ವಲ್ಲ. ಹಾ, ಅದಲ್ಲ ಇವಾಗ ಯುಗಾದಿ ಹಬ್ಬ ಅಲ್ವೇ, ಈ ಟೈಮ್ನಾಗೆ ಚಾನಲ್ ನೀರು ತಿರುವುತ್ತಾರೆ, ತೊರೆಯಕ್ಕೂ ತಿರುವ್ಯಾರಂತೆ ಚಾನಲ್ ನೀರು, ಅದಕ್ಕೆ ಬತ್ತಾ ಇದಾವೆ ಅಷ್ಟೇನೆ. ಇಲ್ದಿದ್ರೆ ಎಲ್ಲಿ ನೀರು ಇರ್ತಿರ್ಲಿಲ್ಲ, ಯಾತೂ ಇರ್ತಿರ್ಲಿಲ್ಲ. ಹಾ, ದನಗಳಿಗೂ ಆಗ್ತವೆ, ಜನಗಳಿಗೂ ಬಟ್ಟೆ ಪಟ್ಟೆ ಒಕ್ಕ ಮಕ್ಕೆಲ್ಲ ಆಗ್ತವೆ, ರಗ್ಗು ಚಾಪೆ ಎಲ್ಲನ ತೊಳ್ಕೊಂತಾರೆ ಅಂತ ಹೇಳಿ ಇದ್ರಾಗ ತಿರುವ್ಯಾರ ಚಾನಲ್ ನೀರು ಅಷ್ಟೇನೆ, ಗಾಯತ್ರಿ ಕೆರೆ ನೀರು. ಹಾ. ಹೌದೇನು, ಗಾಯತ್ರಿ ಕೆರೆ ನೀರು ತಿರುವ್ಯಾರ? ಅದಕ್ಕೇನೆ ಇಷ್ಟು ಜೋರಾಗಿ ಬರ್ತಾ ಇದಾವೆ ನೀರು. ನಾನು ಅಯ್ಯೋ ಮಳೆನೇ ಬಂದಿಲ್ಲ ನೋಡ ಮರಿ, ನಮ್ಮೂರಾಗ ನೀರು ಹೆಂಗ್ ಹರಿತಾ ಇದಾವೆ ಅಂತ ನಾನು ತಿಳ್ಕೊಂತಾ ಇದ್ದೀನಿ. ಅದಕ್ಕೆ ಮತ್ತೀಗ ಮತ್ತಿನ್ನೆಲ್ಲಿ ಗಾಯತ್ರಿ ಕೆರೆ ನೀರೇನಾದ್ರೂ ಬಿಡ್ಲಿಲ್ಲ ಅಂತಂದ್ರೆ ಬಟ್ಟೆ ಒಗೆಯಕ್ಕೂ ಇರ್ತಿರ್ಲಿಲ್ಲ. ಅಲ್ಲೇ ಊರಾಗೆ ಟ್ಯಾಂಕಿಂತ ಎಲ್ಲ ಹೆಂಗಸರು ಕೂಟೆ ಗುದ್ದಾಡ್ಕೊಂಡು ರಗ್ಗು ಬೆಡ್ಶೀಟು ಎಲ್ಲನ ಅಲ್ಲೇ ಒಗೆದಾಕ್ಬೇಕಾಗದು. ಹಾ, ಅಲ್ಲಿ ಅಚ್ಚುಕಟ್ಟಾಗಿ ಕ್ಲೀನು ಆಗ್ತಿರ್ಲಿಲ್ಲ ಇವೆಲ್ಲನ. ಹಾ, ನಮ್ಮ ಅತ್ತೆದಂತೂ ಬೆಡ್ಶೀಟು ಕೊಳತ್ ಕ್ವಾಮಂಡ್ಲಾಗೈತಿ. ಅಯ್ಯಯ್ಯಪ್ಪ, ಒಗ್ಯಾಕಾಗಲ್ಲಮ್ಮ, ತಿಕ್ಕಿ ತಿಕ್ಕಿ ಕೈಯೆಲ್ಲ ನೋವು ಬಂತು. ಹ್ಞೂ, ಮತ್ತೆ ಅವ್ರೇನು ಒಗಿಬೇಕಾಗೈತಿ. ನಮ್ಮ ಅತ್ತೆನೂ ಅಷ್ಟೇ ಮತ್ತೀಗ ಎರಡೆರಡು ರಗ್ಗು ಹಾಸ್ಕೊಂತಾಳೆ ಹೊಡೆಯಕ್ಕೆ. ಹಾ, ಏನೋ ನಿದ್ದೆ ಬರಲ್ವೇನೋ ಅಮ್ಮಂಗೆ. ಒಂದ್ ಚಾಪೆ ಹಾಸ್ಕೊಂಡು ಅದ್ರ ಮ್ಯಾಕ್ ಒಂದ ಯಾವ್ದಾನ ಒಂದ ಹಾಸ್ಗೆ ಮ್ಯಾಕ್ ಹಾಕಂತ ಬಟ್ಟೆ ಇರುತ್ತಲ್ಲ, ಅದನ್ನ ಹಾಸ್ಕೊಂಡು ಮನಿಕೊಂಡ್ರ ಆತಮ್ಮ. ಹ್ಞೂ ಹ್ಞೂ, ಎರಡೆರಡು ಹಾಸ್ಕೊಂತಾಳೆ ರೊಗ್ಗ. ಹಾ, ಅವಳೇನು ಒಗಿಬೇಕಾಗೈತಿ, ನಮ್ಮ ಕೈಯಂತೂ ಸಾಕಾಗೈತಿ. ಅದಕ್ಕೆ ಅತ್ತ ಅವಳವೆಲ್ಲ ನಾವು ಹಾಕೊಂಡು ಹೋಗೋಣ ಅಂತ ಹೇಳಿ ತಂದಿದ್ದೀನಿ. ಹಾ, ಬಟ್ಟೆ ಇನ್ನ ಮಸ್ತ್ ಆಗಿದಾವೆ, ನಾಳೆ ಒಗ್ಯಾನ ಅಂತ ಹೇಳಿ ನಮ್ಮ ತಂದಿಲ್ಲ. ನಮ್ಮ ಅತ್ತೆವು ನಮ್ಮ ಮಾವನವು ತಂದಿದ್ದೀನಿ ರಗ್ಗುಗಳು. ಹಾ, ಅವಂತೂ ಮಾಸ್ ಕಾಮಂಡ್ಲಾಗಿರ್ತವೆ ಹೇಳತ್ಲಾಗಿ. ಅವು ಹಾಸ್ಕೊಂಡವು ಹಂಗೆ ಬಿಡ್ತಾವೆ ಆ ಮಂಚದ ಮೇಲೆ. ಮಡ್ಸಾಕಲ್ಲ, ಏನೂ ಇಲ್ಲ. ಅದ್ರಾಗ ಒಂಥರ ಧೂಳು ಒಂದ್ ತಟ್ಟಿರುತ್ತೆ ಕಾಲಗಳದೆಲ್ಲನ, ಅದ್ರಕ್ಕೆ ಒಸಕ್ತವೆ. ಹಾ, ಯಾತು ಗೊತ್ತಾಗಲ್ಲ, ಏನೂ ಇಲ್ಲ. ಹೇಳಿರೆ ಏ ಅದ್ರಾಗ ಯಾವ್ದೈತಿ, ಇದ್ರಾಗ ಯಾತೈತಿ ಅಂತವೆ. ಏ, ನಾನೇನ್ ಜಾಸ್ತಿ ತಿಕ್ಕಕ್ ಹೋಗಲ್ಲಮ್ಮ. ಸೋಪಿನ ಪುಡಾಕ್ ನೆನಾಕಿ ಒಂದ್ಸಲ ಬ್ರಷ್ನಾಗ ಹಿಂಗ್ ತಿಕ್ಕಿ ಜಾಲ್ಸಿ ತಕೊಂಡೋಗಿ ಹಾಕೋದು ಅಷ್ಟೇನೆ. ಹಾ, ಕೊಳೆ ಹೋದ್ರು ಹೋಗ್ಲಿ, ಬಿಟ್ರು ಬಿಡ್ಲಿ, ನನ್ಗೇನಾಗಬೇಕಾಗೈತಿ. ಹಾ, ಅಲ್ಲ, ಹಿಂಗೆ ಮಾಸ್ಕೊಂಡ್ರೆ ಯಾವಳ ಒಗಿತಾಳೆ? ಅಯ್ಯೋ, ನಮ್ಮತ್ತೆ ತಗೊಂಡೋಗಿ ಬಟ್ಟೆಯನ್ನ ಒಗ್ದಾಕಿರ ಅವಳವ, ಸೀರೆ ಲಂಗ ಎಲ್ಲನ ನೋಡ್ತಾಳೆ, ಸರಿಯಾಗಿ ಒಗ್ದೇವಳ ಇಲ್ವಾ ಅಂತ ಹೇಳಿ. ಹಾ, ಒಂದೀಟು ಎಲ್ಲನ ಕಲೆ ಕಾಣ್ಬೇಕು. ಅಯ್ಯೋ, ಬಟ್ಟೆ ಒಗ್ದೇ ಇದೆಯಾ ಇಲ್ವೇ? ಆಟದ ನಿಂತಕ ಬಟ್ಟೆ ಒಗ್ಯಕ್ ಹೋದೆ, ಕೊಳೆನೇ ಹೋಗಿಲ್ಲ ಬಟ್ಟೆಗೆ ಅಂತಾನ ತಿರ್ಗ್ ತಿರ್ಗ್ಸ್ ನೋಡ್ತಾಳೆ ಹಂಗೇನೆ. ಹಾ, ನನಗಂತೂ ಮೈಯೆಲ್ಲ ಉರ್ದೋಗುತ್ತೆ. ಬಟ್ಟೆ ಒಗೆದ್ರೆ ಗೊತ್ತಾಗುತ್ತೆ ಬಟ್ಟೆ ಒಗೆ ಕಷ್ಟ ಏನು ಅಂತಾನೆ. ಓ ಕಣೆ ನಿಂಗಿ, ಈ ಯುಗಾದಿ ಹಬ್ಬ ಆಗತಕನ ಮಾಡಿ ಮಾಡಿ ಸಾಕಾಗುತ್ತೆ. ಬೆಡ್ಶೀಟು, ಚಾಪೆ, ಹಾ, ಹಾಸಿಗೆ ಮ್ಯಾಗಳು ಬಟ್ಟೆ. ಅಯ್ಯೋ, ಹೋಗತ್ಲಾಗಿ ಬಟ್ಟೆ ಒಗ್ದು, ಆಮೇಲೆ ಪಾತ್ರೆ ಸಾಮಾನು ಎಲ್ಲ ತಿಕ್ಕಿಕ್ಬೇಕು. ಇವೆಲ್ಲನ ಸಾಂಬಾರ್ ಡಬ್ಬ, ಖಾರದ ಡಬ್ಬ, ಅವನು ಎಲ್ಲನ ತಿಕ್ಕಿಕ್ಬೇಕು. ಹೋಗತ್ಲಾಗಿ ಯುಗಾದಿ ಹಬ್ಬ ಆಗತಕನ ಎಷ್ಟು ಮಾಡ್ತೀಯ? ಮಾಡಿ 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 ನಮಗೆ ಸುಸ್ತಾಗ್ಬೇಕು ಹೊರ್ತು ಕೆಲಸ ಅಂತೂ ಮುಗಿಯಲ್ಲ ಮನೆಗಳದು. ಹಾ, ಏನ್ ಮಾಡಕ್ಕಾಗತ್ತಮ್ಮ, ಹಬ್ಬ ಬಂದ್ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಬ್ಲೇಬೇಕು ಮನೇನ. ಹಾ, ಅದಕ್ಕೆ ಮತ್ತೆ ಹಬ್ಬ ಪಬ್ಬ ಬರೋದು. ಹಬ್ಬ ಬರ್ಲಿಲ್ಲ ಅಂತಂದ್ರೆ ಇನ್ನೆಲ್ಲಿ ನಾವು ಮನೇನು ಕ್ಲೀನ್ ಮಾಡಲ್ಲ. ಹಾ, ರಗ್ಗು ಬೆಡ್ಶೀಟ್ ಏನು ಒಗೆಯೋದು ಇಲ್ಲ. ಅದಕ್ಕೆ ಮತ್ತೆ ಏನ್ ಎಲ್ಲನ ಹಬ್ಬಗಳಿಗೆ ಮನೆ ತೊಳೆಯೋದು, ಮನೆಗೆ ಬಣ್ಣ ಪಣ್ಣ ಹೊಡೆಯೋದು, ಸುಣ್ಣ ಹೊಡೆಯೋದು ಎಲ್ಲ ಮಾಡಿರೋದು. ಹಾ, ಎಲ್ಲದಕ್ಕೂ ಒಂದೊಂದು ಅರ್ಥ ಇರುತ್ತೆ. ಹ್ಞೂ, ಹಬ್ಬ ಬರ್ಲಿಲ್ಲ ಅಂತಂದ್ರೆ ನಾವೇನ್ ತಲೆನೇ ಕೆಡಿಸ್ಕೊಂಬಲ್ಲ, ಈ ರಗ್ಗು ಒಗಿಬೇಕು, ಬೆಡ್ಶೀಟ್ ಒಗಿಬೇಕು, ಮನೆ ಬೆಳಿಬೇಕು ಅಂತ. ಹಾ, ಹ್ಞೂ, ಮತ್ತೀಗ ಇಲ್ಲರು ಶಾಸ್ತ್ರ ಸಂಪ್ರದಾಯ ಮಾಡಿರೋದು ಇದಕ್ಕೆ ಮತ್ತೀಗ. ಅದೇ ಈಗಿನ ಹುಡುಗರು ಏ ಅವ್ರೇನು ಮೂಢನಂಬಿಕೆ ಅದು ಇದು ಅಂತ ಹೇಳ್ತಾರೆ. ಹಾ, ಮೂಢನಂಬಿಕೆ ಅಲ್ಲ, ಏನಾನ ಒಂದು ಕಾರಣ ಇದ್ದೇ ಇರುತ್ತೆ ಅದಕ್ಕೆ. ಹಾ, ಆದ್ರೆ ಅದನ್ನ ನಾವು ಅರ್ಥ ಮಾಡ್ಕೋಬೇಕು ಅಷ್ಟೇನೆ. ಹಾ, ಅಲ್ಲ ಕಣಿ, ಲಸ್ಮಕ್ಕನು ಬತ್ತೀನಿ ಅಂತಿದ್ಲು ಬಟ್ಟೆ ಒಗ್ಯಕ್ಕೆ, ಬರ್ಲಿಲ್ಲ ಅವಳು? ಏ ಬತ್ತೀನಿ ಅಂತ ಅಂದ್ಲು. ನಾನು ಬಾ ಬತ್ತೀಯೇನೆ ಹೋಗ್ತಾ ಇದೀನಿ ನಾನು, ನಿಂಗಿನೂ ಬತ್ತಾಳಂತೆ ಅಂತ ಅಂದೆ. ಏ ಇನ್ನ ನಾನು ಇನ್ನ ಉಂಡಿಲ್ಲ, ನೀನು ಹೋಗಂಗೆ ಬತ್ತೀನಿ ಅಂತ ಅಂದ್ಲು. ಹಾ, ಅದಕ್ಕೆ ನಾನು ಅದೇ ಬಂದೆ. ಅವಳ ದಿನ ಯಾವಾಗ ಆಗುತ್ತೋ ಏನೋ ಅಂತೇಳಿ. ನಿಧಾನಕ್ಕೆ ಬಾರಮ್ಮ ನೀನು, ನಾನು ನಿಂಗಿನ ಹೋಗಿರ್ತೀವಿ ಹಂಗೆ, ನಮ್ಮ ಆದ್ಮೇಲೆ ತೀರಾ ನೀನು ಬಂದು ಅಕ್ಕ ಮೆಂತೆ ಅಂತ ಹೇಳಿ ಅದೇ ಬಂದೆ. ಅವಳನ್ನ ಯಾರು ಕಾಯ್ಕೊಂಡು ಕುಕ್ಕಂತಾರೆ ಅವಳು ಬರತಕನ. ಹಾ, ಆಗಲೇ ನಿಂಗೆ ಲಸ್ಮಕ್ಕನು ಬಂದ್ಲು. ಲಸ್ಮಕ್ಕ ಯಾಕೆ ಆವಾಗಲೇ ಬರ್ಲಿಲ್ಲ? ಯಾಕೆ ಏನ್ ಮಾಡ್ತಿದ್ದೆ? ಇರೇ ತಾಯಿ, ಸುಸ್ತಾಗೈತೆ, ಅಲ್ಲಿಂದ ಇಲ್ಲಿಗೆ ಓದ್ಕೊಂಬರೋ ಅಷ್ಟೊತ್ತಿಗೆ ಈ ಬಿಸ್ಲಾಗೆ. ಹಾ, ಅಲ್ಲ ಈಟತ್ಕೆ ನೀ ಬಿಸ್ಲು ಉರ್ದು ಹೋಗ್ತೈತಲ್ಲ, ಇನ್ನೇನೋ 12 1 ಗಂಟೆ ಆದ ಇನ್ನ ಹೆಂಗ್ ಗುರಿಯುತ್ತೋ ಏನ್ ಕತ್ತಿಯೋ. ಅದಕ್ಕೆ ಕಣೆ ಲಸ್ಮಕ್ಕ, ಸ್ಯಾನೆ ಬಿಸ್ಲೈತಿ, ಬಟ್ಟೆ ಒಕ್ಕೊಂಡು ತಿರ್ಗಾ ಆಮೇಲೆ ಲೇಟ್ ಆದ್ರೆ ಓದ್ಕೊಂಡು ಹೋಗೋಕ್ಕಾಗಲ್ಲ ಊರಕ್ಕೆ ಅಂತ ಹೇಳಿ ಕಾಫಿ ಕುಡ್ದಾರೆ ಬಂದ್ವಿ ನಾನು ಭಾಗ್ಯಮ್ಮನು. ಹಾ, ನಮ್ಮವೇನೋ ಒಂದು ಅರ್ಧ ಬಟ್ಟೆ ಆಗ್ಯವಮ್ಮ, ಇನ್ನೊಂದು ಅರ್ಧ ಗಂಟೆ ಎಲ್ಲ ಮುಗಿತವೆ, ಜಾಲಿಸ್ಕೊಂಡು ನಾವೇನ್ ತಗೊಂಡು ಹೋಗ್ಬಿಡ್ತೀವಮ್ಮ. ಯಾರ ಆಮೇಲೆ ಲೇಟ್ ಆದ್ರೆ ಬಿಸ್ಲಾಗ ನಡ್ಕೊಂಡು ಹೋಗಕ್ಕಾಗಲ್ಲ. ಹಾ, ನೀನ್ ಯಾಕೆ ಈಟ ತಿಂತಕ ಮಾಡ್ದೆ ಬರಕ್ಕೆ? ಏ ನಾನು ಬರೋಣ ಅಂತಲೇ ಇದ್ದೆ, ನಮ್ಮ ಅತ್ತೆ ಇದ್ದಾಳಲ್ಲ, ಒಂದೀಟ ಯಾತನ ಅಡುಗೆ ಮಾಡಿ ಇಕ್ಕೋಗಮ್ಮ, ಆಮೇಲೆ ನೀನ್ ಬರೋ ತಕನ ಕಾಯಕ್ಕಾಗಲ್ಲ, ಹೊಟ್ಟೆ ನಮಗೆ ಉಣ್ಬೇಕು ಅಂತ ಅಂದ್ಲು. ಅದಕ್ಕೆ ಒಂದೀಟ ಮಸ್ಕಾಯಿನು ಅನ್ನನು ಮಾಡಿ ಬಂದೆ. ಇಲ್ಲ ಅಂದಿದ್ರೆ ನಾನು ಕಾಫಿ ಕುಡ್ದಾಳೆ ಬತ್ತಿದ್ದೆ. ಹಾ, ನಮ್ಮ ಅತ್ತೆ ಇದ್ದಾಳಲ್ಲ, ನಮ್ಮ ಅತ್ತೆ ಬಡ್ಕಂತಾಳ ಹಂಗೇನೆ, ಒಂದು ಅರ್ಧ ಗಂಟೆ ಲೇಟ್ ಆಗಾಕಿಲ್ಲ ತಿಂಬದು. ಹಾ, ಅಯ್ಯೋ ನಮ್ಮ ಅತ್ತೆನೂ ಹಂಗೆ ಅಂತಾಳೆ, ಆದ್ರೆ ರಾತ್ರಿ ಅದೊಂದಿಟ್ಟು ಸಾರಿತ್ತಲ್ಲ ಅಕ್ಕಿಕ್ಕೊಂಡು ಉಣ್ಣು ಅಂತ ಹೇಳಿ ಬಂದೆ ನಾನು. ಇಲ್ಲ ಅಂದಿದ್ರೆ ಅವಳು ಅಷ್ಟೇನೆ ಯಾತನ ಮಾಡಿಕ್ ಹೋಗು ಅಂಬಾಳು. ಹಾ, ರಾತ್ರಿದು ಬಸ್ಸಾರು ಉಳ್ದಿತ್ತು, ಅದನ್ನು ಬಿಸಿ ಮಾಡ್ಕೊಂಡು ಉಣ್ರಿ, ಬಟ್ಟೆ ಹೊಕ್ಕೊಂಬರ್ತೀನಿ, ತಿರುಗಿ ಬಿಸಿಲಾಗುತ್ತೆ ಅಂತ ಹೇಳಿ ಅದೇ ಬಂದೆ. ಹಾ, ಹೆಂಗೋ ನಮ್ಮೂರಾಗೆ ಚಾನಲ್ ನೀರ ತೊರೆಯಕ್ಕೆ ತಿರುವಿರೋದಕ್ಕೆ ಸರಿಯಾಗೈತೆ ಬಟ್ಟೆ ಪಟ್ಟೆ ಒಕ್ಕಮಕ್ಕಿ. ಹಾ, ಹಬ್ಬಕ್ಕೂ ಅದ್ಕೊಂಡು. ಇಲ್ಲ ಅಂದಿದ್ರೆ ಆ ಟ್ಯಾಂಕಿಂತಾಗೆ ಅಲ್ಲೇ ಒಂದ್ ರಾಸೋನ್ ಜನ ಹೆಂಗಸರು ಒಗಿತಾ ಇದಾರೆ ಅಲ್ಲೇನೆ, ಅವ್ರ ತಗೆ ಗುದ್ದಾಡ್ಬೇಕಾಗದು. ಹಾ, ಹೆಂಗ ಬಿಡ್ತಾ ಇರ್ಲಾಗೆ ನೀರೆಲ್ಲ ಟೈಮಾಗೆ ಒಳ್ಳೆ ಟೈಮ್ನಾಗ ಎತ್ತೇವ್ರೆ ಚಾನಲ್ ನೀರು. ಹಾ, ಎಲ್ಲ ಕ್ಲೀನ್ ಆಗ್ತಾವತ್ತ ಬೆಡ್ಶೀಟ್ಗಳು ರಗ್ಗುಗಳು ಎಲ್ಲ ಇಲ್ಲಿಗೆ ಓದ್ಕೊಂಬಂದ್ರಿ. ಹಾ, ನಿಂಗೆ ನೀನ್ ಯಾತನ ಉಂಡು ಬಂದಿದ್ಯಾ ಇಲ್ವೇ? ಏ ಯಾತ್ ಮಾಡ ನಾಟತ್ಕೇನಿ, ಕಾಪಿ ಕುಡ್ದಾಳೆ ಬಂದ್ ನಮ್ಮ ಒಂಬೋಟತ್ತಿಗೆ ಹೋಗೋಣ ಅಂತ ಹೇಳಿ. ಹಾ, ನಮ್ಮ ಯಪ್ಪ ಹಂಗುನು ಇಡ್ಲಿ ತಗೊಂಡೋಗು ಅಂತ ಅಂತು. ಹಾ, ನಾನು ಏನು ಬೇಡ ಅಂದೆ, ತಿರ್ಗಾ ಎರಡು ಕಟ್ಟಿಸ್ಕೊಂಬಂದು ಕೊಟ್ಟೈತಿ. ಹಾ, ತಂದಿದ್ದೀನಿ ಇಲ್ಲಿಗೇನು, ಆಮೇಲೆ ತಿಂಬನ ಅಂತ ಹೇಳಿ. ತಿರ್ಗಿ ಸುಸ್ತಾಗುತ್ತೆ ಹೋಗ್ಬೇಕಾರೆ ಬಟ್ಟೆ ಹೊತ್ಕೊಂಡು ಹೋಗಕ್ಕಾಗಲ್ಲ ಅಂತ ಹೇಳಿ ನಮ್ಮ ಯಪ್ಪ ತಂದು ಕೊಡ್ತು ಎರಡು ಇಡ್ಲಿನ ಕಟ್ಟಿಸ್ಕೊಂಬಂದಿದ್ದು ನಮ್ಮ. ಹಾ, ನೀನು ಉಂಡು ಬಂದೆ ನಾಳೆನೆ.
ನೋಡಮ್ಮ, ನಿನ್ ಗಂಡ ನಿನಗೆ ಸುಸ್ತಾಗುತ್ತೆ, ಬಟ್ಟೆ ಹೊತ್ಕೊಂಬರಕ್ಕಾಗಲ್ಲ ಅಂತ ಹೇಳಿ ಇಡ್ಲಿ ಕಟ್ಟಿಸ್ಕೊಂಬಂದು ಕೊಟ್ಟೇನು ಹೋಟ್ಲಾಗೆ. ಹಾ, ನನ್ನ ಗಂಡನು ಐತೆ ಮೂದೇವಿ, ಯಾಕೆ ಆತು ತಂದ್ಕೊಡಲ್ಲ. ನಾನು ಇದಕ್ಕೆ ಹೋಗ್ತೀನಿ ಅಂತಂದ್ರೆ ಹ್ಞೂ ಹೋಗು ಅಂಬುತ್ತಿ. ನಮಗೆ ಅಡುಗೆ ಮಾಡಿಕ್ ಹೋಗು, ಹೋಗಂಗಿದ್ರೆ ಎಲ್ಗಾದ್ರೆ ಹೋಗು ನೀನು, ಅಡುಗೆ ಮಾಡಿಕ್ ಹೋಗು, ನಾವೆಲ್ಲ ಇಕ್ಕೊಂಡು ಉಂಬ್ತೀವಿ ಅಂತಾನೆ. ಹಾ, ನೀನು ಉಂಡೆ ಇದೆಯಾ ಬಿಟ್ಟೆ ಇದೆಯಾ ಅಂತ ಒಂದು ಮಾತು ಕೇಳಲ್ಲ ಅದು ಮೂದೇವಿ ನನ್ನ ಮಗಂದು. <laughs> ಇದು ಯಾಕೆ ಲಸ್ಮಕ್ಕ ನಿನ್ ಗಂಡ ನಿಂಗ್ ಬೈಕೆಂತೀಯ? ಹಾ ಹಾ ಹಾ, ಯಪ್ಪಗೂ ನಿನ್ ಮೇಲೆ ಪ್ರೀತಿ ಐತಿ ಹೇಳಿ. ಹಾ, ನೀನೇ ನಂಗೇನೆ ಮೂದೇವಿ ಅವನು ಇವನು ಅಂತೇಳಿ ಬೈಕೆಂತೀಯಮ್ಮ ಹಂಗೇನೆ. ಹಾ, ಪ್ರೀತಿನೂ ಇಲ್ಲ ಗೀತಿನೂ ಇಲ್ಲ. ಅದಕ್ಕೇನು ಟೈಮಿಗೆ ಸರಿಯಾಗಿ ಕೂಳ್ ಬೇಸಾಕ್ಬೇಕು. ಮುದ್ದೆ ಮಾಡಿಕ್ಕಿರೆ ಮುದ್ದೆ ಉಂಡು ತಿಕ್ಕ ತಿರ್ಕೊಂಡು ಹೋಗ್ಬಿಡದೆ. ಮನೆಗೆ ಯಾರು ಏನಾದ್ರು ಏನ್ ಮಾಡ್ತಾ ಇದ್ದಾಳೆ ನನ್ನ ಹೆಂಡತಿ, ಹೆಂಡತಿಗೆ ಏನಾನ ತಂದು ಕೊಡ್ಬೇಕಾ, ಹಬ್ಬಕ್ಕೆ ಸೀರೆ ಪರೆ ಕೊಡ್ಸಣ, ನೈಟಿ ಕೊಡ್ಸಣ ಅಂಬದೇನು ಇಲ್ಲ. ಹಾ, ತಲೆ ಕೆಡಿಸ್ಕೊಂಬ ಸುಮ್ಮನೆ ಹೋಗದೆ. ಅಯ್ಯಪ್ಪೇನು ಹೊಲ್ದಾಗಿಲ್ದಕ್ಕೂ ಕೂಲಿ ಹೋಗ್ತಾನೆ, ಕೂಲಿ ಹೋಗಿ ಈ ಬರೋದು ಅಷ್ಟೇನೆ. ಹಾ, ಮನೆಗಳು ಕಷ್ಟ ಏನು ಸುಖ ಏನು ಐತಾ ಇಲ್ವಾ, ಹಬ್ಬಕ್ಕೆ ಬಟ್ಟೆ ಪಟ್ಟೆ ತೋರಣ ಹುಡುಗರಿಗೆ ಅಂತವೇನು ಚಿಂತೆ ಇಲ್ಲ, ಹೋಗತ್ತೆ. ಹಾ, ನಾನೊಬ್ಳು ಸಾಯ್ಬೇಕು. ನಮ್ಮ ಅತ್ತೇನೋ ಅವಳಂತೂ ಬಡ್ಕಂತಿರ್ತಾಳೆ, ಅದು ಮಾಡಿಲ್ಲ ಇದು ಮಾಡಿಲ್ಲ, ಅದನ್ನ ತೊಳಿಬೇಕು ಇದನ್ನ ತೊಳಿಬೇಕು ಅಂತಾನೆ. ಬರೇ ಕುಕ್ಕರಿಸ್ಕೊಂಡು ಹೇಳ್ತಾಳೆ ಅಷ್ಟೇನೆ, ಏನು ಮಾಡಲ್ಲ ಅವಳು. ಏ ಗಣವ, ಮತ್ತೆ ನಿಮ್ಮ ಅತ್ತೆ ಗೋಣಿಸಿಲ್ಲ ಆ ಬಾಗ್ಲಿಗೆ ಹಾಕಿರೋ ಮ್ಯಾಟು ಎಲ್ಲ ತಂದು ಟ್ಯಾಂಕಿಂದ ತೊಳಿತಿದ್ಲಮ್ ನಿನ್ನೆ ಸ. ನೀನ್ ನೋಡಿ ಯಾತು ಮಾಡ್ಕೊಡಲ್ಲ ಅಂತೀಯಮ್ಮ. ಹಾ, ಗಣವಾಗ ಅದು ಇದು ಮಾಡ್ತಿರೋದು ನಿಮ್ಮ ಅತ್ತೆನೂ. ಲೇ ಭಾಗ್ಯಮ್ಮ, ನಮ್ಮ ಅತ್ತೆ ಬಗ್ಗೆ ನಿನಗೇನ್ ಗೊತ್ತು? ಮ್ಯಾಟು ಗೋಣಿಸಿಲ್ಲ ಎಲ್ಲನ ನಾನು ಅಲ್ಲೇ ಟ್ಯಾಂಕಿಂದಾಗೆ ತೊಳೆದಾಕಿದ್ದೆ. ಆದ್ರೆ ನಾನು ಸರಿಯಾಗಿ ತೊಳೆದಿಲ್ಲ ಅಂತೇಳಿ ನಮ್ಮ ಅತ್ತೆ ಅವನ್ ತಿರ್ಗ ತಗೊಂಡೋಗಿ ತೊಳ್ಕೊಂಬಂದೇವಳೆ. ಹಾ, ನೋಡಮ್ಮ ಹೆಂಗಿದ್ದಾಳು, ನನಗೆ ಸರಿಯಾಗಿ ತೊಳೆಯಕ್ ಬರಲ್ವಂತೆ ಮ್ಯಾಟು ಪಾಟುನ. ಹಂಗೆ ಇರುತ್ತಂತೆ, ಧೂಳು ಕಸ ಎಲ್ಲನ ಅಂಟ್ಕೊಂಡಿರುತ್ತಂತೆ ಕಾಲು ಒರೆಸ್ಕೊಂಬದ್ರಾಗ ಗೋಣಿಸಿಲ್ದಾಗೆ. ಸರಿಯಾಗಿ ತೊಳೆಯಕ್ ಬರಲ್ಲ ನಿನಗೆ ಅಂತ ಹೇಳಿ ತೊತ್ತ ಇಲ್ಲಿ ಅಂತ ಹೇಳಿ ಇಸ್ಕೊಂಡೋಗಿ ಅವಳು ತೊಳ್ಕೊಂಬತ್ತಾಳಲ್ಲ. ನನಗಂತೂ ಬೋಲ್ಸಿಟ್ ಬಂದಿತ್ತಮ್ಮ. ಹಾ, <laughs> ಹೌದೇನು? ನಾನೆಲ್ಲ ನಿಮ್ಮ ಅತ್ತೆನ ತೊಳೆದೇವಳೇನೋ ಅವನ್ನೆಲ್ಲ ತಗೊಂಡೋಗಿ ಅಂತ ನಾನು ತಿಳ್ಕೊಂಡಿದ್ದೆ. ನೀನ್ ಚೆನ್ನಾಗಿ ತೊಳೆದಿಲ್ಲ ಅಂತ ತಿರ್ಗಾ ತಗೊಂಡೋಗಿ ತೊಳೆದ್ಲಾ ಅವಳು? ಹಾ, ಬಾರಿ ಇದ್ದಾಳೆ ನಿಮ್ಮ ಅತ್ತೆ. ಹಾ, ನಾನೇನೋ ಹಂಗೆ ನಾನು ಮಾಡಿದ್ರೆ ನಾನು ತೊಳೆಯೋದೇ ಇಲ್ಲ, ನೀನೇ ತೊಳ್ಕೈಪಟ್ಟು ಅಂತ ಹೇಳ್ಬಿಡ್ತಿದ್ದೆ. ಜಲ್ ಜಲ್ದಿ ಒಕ್ಕಾಳ್ರಿ ತಾಯಾರ. ಹ್ಞೂ, ಬಿಸ್ಲಾಗ ಹೊಟ್ಟತ್ತಿಗೆ ತಗೊಂಡು ಹೋಗಣ. ಹ್ಞೂ, ತಿರುಗಿ ಬಿಸ್ಲಾಗ ಆ ಬಟ್ಟೆ ಹೊತ್ಕೊಂಡು ನೆಂದಿರವ, ಹೋಗಕ್ಕಾಗಲ್ಲ ಮಂತಕ ನಾನು ಸುಸ್ತಾದಂಗಾಗುತ್ತೆ. ಹಾ, ಹೋಗಿರಿ ಜಲ್ ಜಲ್ದಿ ಹೋಗೋಣ. ಲಸ್ಮಕ್ಕ, ನಿನ್ನವೇನ್ ರಗ್ಗು ಪಗ್ಗು ಯಾತಿಲ್ಲ ಅನ್ಸುತ್ತೆ. ಇಲ್ಲ, ರೊಗ್ಗ ಇನ್ನೊಂದಿಷ್ಟು ತರೋಣ ಅಂತ ಹೇಳಿ ಇವತ್ತು ಬಿಟ್ಟಾಕಿರೋ ಬಟ್ಟೆ ತಂದಿದ್ದೀನಿ ಅಷ್ಟೇನೆ. ಹಾ, ರಗ್ಗು ಚಾಪೆ ಎಲ್ಲನ ನಾಳೆಕೋ ಯಾವಾಗನ ತೋರ್ಬೇಕು. ಹಾ, ನೋಡಿದ್ರಲ್ಲ ಸ್ನೇಹಿತರೆ, ಹಾ, ಎಲ್ಲ ಹೆಂಗಸರು ಯುಗಾದಿ ಹಬ್ಬಕ್ಕೆ ರಗ್ಗು ಚಾಪೆ ಎಲ್ಲನ ಚಾನಲಕ್ಕೂ ಅಳ್ದಕ್ಕೂ ತೊರಿಯಕ್ಕೂ ತಗೊಂಡೋಗಿ ಹಾಕೊಂಬತ್ತಾರೆ ಇವಾಗ ಹಳ್ಳಿ ಕಡೆಗೆ ಎಲ್ಲನ. ಹಾ, ನೀವು ಹಿಂಗೇನಾ ಬಟ್ಟೆ ಒಗ್ಯಕ್ಕೆ ಹೋದಾಗ ನಿಮ್ಮ ಅತ್ತೆರ್ನ ನೀವು ಬೈಕೆಂತೀರಿ? ಹಾ, ಅತ್ತೆರು ಸೊಸೆಯರ್ನ ಬೈಕೆಂಬುದು, ಸೊಸೆಯರು ಅತ್ತೆರ್ನ ಬೈಕೆಂಬುದು, ಅದೆಲ್ಲ ಇದ್ದಿದ್ದೇನೆ. ಹಾ, ಏನು ಮಾಡೋಕ್ಕಾಗಲ್ಲ, ಎಲ್ಲಾರ ಮನೆಗೂ ಇದ್ದಿದ್ದೆ ಅತ್ತೆ ಸೊಸೆ ಜಗಳ ಅದು ಇದು ಅಂತ ಹೇಳಿ. ಸರಿ, ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದೀವಿ. ಯುಗಾದಿ ಹಬ್ಬದ ಪ್ರಿಪ್ರೇಷನ್ ನಿಮ್ದೆಲ್ಲ ಹೆಂಗ್ ನಡೀತೈತೆ ಅಂತೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.